ಹಾಯ್ ಫ್ರೆಂಡ್ಸ್, ಸ್ನೇಹಿತರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಮಕೂರಿನಲ್ಲಿ ಒಂದು ಗ- ವಿಚಿತ್ರ ಘಟನೆ ಬಗ್ಗೆ ಸುದ್ದಿ ಆಗ್ತಾ ಇದೆ. ಅರುಣ್ ಅಡ್ಡ ಬಟ್ಟೆ ಅಂಗಡಿ ಎನ್ನುವ ಒಂದು ಹೊಸ ಶಾಖೆ ಅಥವಾ ಬ್ರಾಂಚ್ ತೆರೆದಿದ್ದಾರೆ. ಅಲ್ಲಿ ಜನರಿಗೆ ಬಟ್ಟೆಗಳನ್ನು ಫ್ರೀಯಾಗಿ ಕೊಡ್ತಿದ್ದಾರೆ ಅನ್ನೋ ಕೂಡ ಸುದ್ದಿ ಹರಡಿದೆ. ಅದನ್ನು ಕೇಳಿದ ಕ್ಷಣದಿಂದಲೇ ಸಾವಿರಾರು ಜನ ಅಂಗಡಿಯ ಮುಂದೆ ಸೇರಿದ್ದಾರೆ. ಜನಸಂದಣಿ ಎಷ್ಟು ಹೆಚ್ಚಾಗಿತ್ತು ಅಂದರೆ ಪೊಲೀಸರಿಗೂ crowd ನಿಯಂತ್ರಿಸಲು ತಲೆನೋವು ಆಗ್ಬಿಟ್ಟಿತ್ತು. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನಂದರೆ, ಯಾಕೆ ಈ ಅಂಗಡಿಯವನು ಬಟ್ಟೆಗಳನ್ನು ಫ್ರೀಯಾಗಿ ಕೊಡ್ತಿದ್ದಾನೆ? ಇದು ನಿಜವಾಗಿಯೂ ದಾನವಾ ಅಥವಾ ಕೇವಲ ಬಿಸ್ನೆಸ್ ಜಾಹೀರಾತಿನ ಟ್ರಿಕ್ಸಾ ಅಥವಾ ತೆರಿಗೆ ವಂಚನೆಯ ಹಾದಿಯೇ? ಈ ರೀತಿ ಹಲವು ಪ್ರಶ್ನೆಗಳು ಕಾಡ್ತಿದ್ದಾವೆ. ಇದಕ್ಕೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಘಟನೆ ಏನಾಯಿತು ಅಂತ ನೋಡೋಣ. ತುಮಕೂರಿನಲ್ಲಿ ಹೊಸ ಬ್ರಾಂಚ್ ಆರಂಭಿಸಿದ ಅರುಣ್ ಅಡ್ಡ ಮೆನ್ಸ್ ವೇರ್ ಅಂಗಡಿ ಬಗ್ಗೆ ಸುದ್ದಿ ಹರಡಿತ್ತು. ಪ್ರಚಾರದಲ್ಲಿ ಜನರಿಗೆ ಬಟ್ಟೆ ಫ್ರೀ ಕೊಡ್ತೇವೆ ಅನ್ನೋ ಮಾತು ಕೂಡ ಹರಡಿದ ತಕ್ಷಣ ಸಾವಿರಾರು ಜನ ಅಂಗಡಿ ಮುಂದೆ ಸೇರಿದರು. ಜನಸಮೂಹ ಇಷ್ಟೊಂದು ಜಾಸ್ತಿ ಇದ್ದರಿಂದ ಕೆಲವರು ಬಟ್ಟೆ ಸಿಗೋದಕ್ಕೂ ಮುಂಚೆ ತಳ್ಳಾಟಕ್ಕೆ ಒಳಪಟ್ಟರು. ಇನ್ನು ಕೆಲವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಎಲ್ಲರಿಗೂ ಫ್ರೀ ಬಟ್ಟೆ ಕೊಡ್ತಾರೆ ಅನ್ನೋ ಭಾವನೆ ಮೂಡಿತ್ತು. ಆದರೆ ನಿಜವಾಗಿಯೂ ಎಲ್ಲರಿಗೂ ಫ್ರೀ ಅಂತ ನೀಡಿದ್ರಾ ಅಥವಾ ಕೇವಲ ಪ್ರಮೋಷನಲ್ ಆಫರಾ? ಉದಾಹರಣೆಗೆ ಮೊದಲ ನೂರು ಗ್ರಾಹಕರಿಗೆ ಉಚಿತ ಅಥವಾ buy one get one free. ಈ ವಿಷಯದಲ್ಲಿ ಸ್ಪಷ್ಟತೆ ಇಲ್ಲ. ಆದರೆ ಜನರು ಅಷ್ಟು ಸಂಖ್ಯೆಯಲ್ಲಿ ಹೋಗಿರುವುದೇ ನಮ್ಮ ಸಮಾಜದ ಆರ್ಥಿಕ ಸ್ಥಿತಿಯನ್ನ ಇದು ತೋರಿಸುತ್ತದೆ. ಇನ್ನು ಸ್ನೇಹಿತರೆ, ಈ ಘಟನೆಯಲ್ಲಿ ಜನರ ಪ್ರತಿಕ್ರಿಯೆ ಮತ್ತು ಆರ್ಥಿಕ ಅರ್ಥವನ್ನು ಕುರಿತು ನೋಡೋದಾದ್ರೆ, ನಾವು ಪ್ರತಿದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯ ದೃಶ್ಯಗಳನ್ನ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೇವೆ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ. ಫ್ರೀ ಬಟ್ಟೆ ಅಥವಾ ಫ್ರೀ ಸಿಗುತ್ತಿದೆ ಅಂದ್ರೆ ಸಾವಿರಾರು ಜನರು ಓಡ್ತಾರೆ. ಅಂಗಡಿಯ ಮುಂದೆ ದೊಡ್ಡ ಸಾಲುಗಳು, ತಳ್ಳಾಟ, ಗಲಾಟೆ, ಪೊಲೀಸರ ಹಸ್ತಕ್ಷೇಪ ಇವನ್ನೆಲ್ಲ ಕೆಲವರು ನೋಡಿ ತಕ್ಷಣವೇ ಕಾಮೆಂಟ್ ಮಾಡ್ತಾರೆ, ಜನ ಸೋಮಾರಿಗಳಾಗಿದ್ದಾರೆ, ಫ್ರೀ ಬಟ್ಟೆಗೆ ಓಡುತ್ತಿದ್ದಾರೆ, ಕೆಲಸದ ಮನೋಭಾವವಿಲ್ಲ ಅಂತ. ಆದರೆ ನಾವು ಇಲ್ಲಿ ಈ ಘಟನೆಗಳ ಹಿಂದೆ ಇರುವ ಆರ್ಥಿಕ ತತ್ವಾಂಶಗಳನ್ನು ನಾವು ಅವಲೋಕಿಸಬೇಕು. ಆಸಕ್ತಿದಾಯಕವಾದ ಸಂಗತಿ ಏನಪ್ಪಾ ಅಂದ್ರೆ, ಅಷ್ಟು ಸಂಖ್ಯೆಯಲ್ಲಿ ಜನರು ಬಟ್ಟೆಗಾಗಿ ಬರುವುದು ಇದು ಸೋಂಬೇರಿತನವಲ್ಲ, ಇದು ನಮ್ಮ ಸಮಾಜದ ಬಡತನವನ್ನ, ನಿರುದ್ಯೋಗವನ್ನ ಹಾಗೂ ಜೀವನೋಪಾಯದ ಗಂಭೀರ ಸಮಸ್ಯೆಯನ್ನ ತೋರುತ್ತದೆ. ಒಂದು ಸರಾಸರಿ ಕುಟುಂಬಕ್ಕೆ ದಿನನಿತ್ಯದ ಅಗತ್ಯ ವಸ್ತುಗಳ ಖರ್ಚು ನಿರ್ವಹಿಸುವುದೇ ತಲೆನೋವು. ಗೃಹ ಬಾಡಿಗೆ, ಮಕ್ಕಳ ಶಾಲಾ ಶುಲ್ಕ, ಮೆಡಿಕಲ್ ಖರ್ಚು ಎಲ್ಲವೂ ಹೆಚ್ಚಾಗ್ತಾ ಇದೆ. ಉದ್ಯೋಗಗಳು ಇಲ್ಲ ಅಥವಾ ಇದ್ದರೂ ಸಂಬಳಕ್ಕೆ ಸಾಲಕ್ಕೆ ಅಥವಾ ಸರಿ ಆಗೋದಿಲ್ಲ ಆ ಹಣ. ಇನ್ನು ಬಟ್ಟೆ ತೊಡಬೇಕಾದ್ರೆ ಕೆಲವೆಡೆ ಐನೂರು ಸಾವಿರಕ್ಕಿಂತ ಹೆಚ್ಚು ಕಡಿಮೆ ಬಟ್ಟೆ ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಒಬ್ಬ ಅಂಗಡಿ ಬಟ್ಟೆಗಳನ್ನು ಉಚಿತವಾಗಿ ನೀಡುತ್ತಿದ್ದಾನೆ ಅಂದರೆ ಜನ ಓಡೋದು ಸಹಜ. ಅವರು ಅಲ್ಲಿಗೆ ಓಡೋದು ಬಡತನದಿಂದ, ಅಶಕ್ತಿಯಿಂದ ಮತ್ತು ಬದುಕಿನ ಅಗತ್ಯದಿಂದ. ಅದು ಸೋಮಾರಿತನ ಅಲ್ಲ, ಅದು ಬದುಕು ಉಳಿಸಿಕೊಳ್ಳುವ ಪ್ರಯತ್ನ.
ಇಲ್ಲಿ ನಾವು ಮತ್ತೊಂದು ವಿಷಯ ಗಮನಿಸಬೇಕಾದದ್ದು, ಈ ಕ್ರೌಡ್ ಕೇವಲ ನಗುವಿನ ವಿಷಯವಲ್ಲ, ಇದು ಸರ್ಕಾರಗಳಿಗೂ ನೀತಿ ನಿರ್ಧಾರಕರಿಗೂ ಒಂದು ಎಚ್ಚರಿಕೆ. ಜನರ ಆರ್ಥಿಕ ಸ್ಥಿತಿ ಎಷ್ಟು ಹದಗೆಟ್ಟಿದೆ ಎಂಬುದರ ಜೀವಂತ ಸಾಕ್ಷ್ಯ. ಈ ಕ್ರೌಡ್ ತೋರಿಸುತ್ತದೆ ಉದ್ಯೋಗ ಸೃಷ್ಟಿ ಹೇಗೆ ಕಡಿಮೆ ಆಗಿದೆ, ಸರ್ಕಾರದ ಯೋಜನೆಗಳು ನೆಲಮಟ್ಟದವರೆಗೆ ತಲುಪಿಲ್ಲ, ಬಡ ಕುಟುಂಬಗಳು ಯಾವ ಮಟ್ಟದಲ್ಲಿ ನಿತ್ಯಾವಶ್ಯಕತೆಗೆ ಹೋರಾಡುತ್ತಿದ್ದಾರೆ ಎಂಬುದನ್ನ. ಆದ್ದರಿಂದ ನಾವು ಈ ಕ್ರೌಡ್ ನೋಡಿ ನಗೆ ಮಾಡೋ ಬದಲು ನಾವು ಇದನ್ನ ಒಂದು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ನೋಡಿ ಬದಲಾವಣೆ ತರಲು ಯತ್ನಿಸಬೇಕಾಗಿದೆ. ಸ್ನೇಹಿತರೆ, ಇನ್ನ ಇದರಲ್ಲಿ ಅಂಗಡಿ ಉದ್ದೇಶ ಏನಿದೆ ಅಂತ ನೋಡೋಣ. ಇದೆಲ್ಲ ನೋಡಿ ಜನರ ಮನದಲ್ಲಿ ಪ್ರಾಮುಖ್ಯವಾಗಿ ಬರುವ ಪ್ರಶ್ನೆ ಅಂದ್ರೆ, ಅಂಗಡಿ ಬಟ್ಟೆಗಳನ್ನ ಏಕೆ ಫ್ರೀಯಾಗಿ ಕೊಡ್ತಿದೆ, ಅಥವಾ ಅವರು ಯಾಕೆ ತಮ್ಮ ಲಾಭವನ್ನು ಬಿಟ್ಟು ಲಕ್ಷಾಂತರ ರು ಮೌಲ್ಯದ ಬಟ್ಟೆಗಳನ್ನ ಉಚಿತವಾಗಿ ಹಂಚುತ್ತಿದ್ದಾರೆ ಅಂತ. ಒಬ್ಬ ಉದ್ಯಮಿ ಎಂದಿಗೂ ಲಾಭವಿಲ್ಲದ ಕಾರ್ಯದಲ್ಲಿ ಹಣ ಹೂಡೋದಿಲ್ಲ. ಬಟ್ಟೆ ಅಂಗಡಿಯ ಉದ್ದೇಶ ಹಗುರವಾಗಿ ನೋಡಿದರೆ ದಾನದಂತಾಗಿರಬಹುದು, ಆದರೆ ಅದರ ಹಿಂದೆ ಬಹುಶಃ ಮೂರು ಪ್ರಮುಖ ಕಾರಣಗಳು ಕೂಡ ಇರಬಹುದು. Number one, marketing strategy, business ತಂತ್ರ. ಫ್ರೀ ಎಂಬ ಪದವೇ ದೊಡ್ಡ ಮಾಯಾಜಾಲ. ನೀವು ಫ್ರೀ ಎಂಬ ಶಬ್ದವನ್ನು ಬೋರ್ಡ್ ಮೇಲೆ ಹಾಕಿದರೆ ಜನರನ್ನ ಸೆಳೆಯುವುದು ತುಂಬಾ ಸುಲಭ. ಹೊಸ ಅಂಗಡಿ ತೆರೆದಾಗ ಅಥವಾ ಶಾಖೆ ಆರಂಭವಾದಾಗ ಜನರ ಗಮನ ಸೆಳೆಯುವಂಥ ಅಂಶ ಬೇಕು. ಅಲ್ಲಿ ಫ್ರೀ ಬಟ್ಟೆ ಗಿಫ್ಟ್ ಅಥವಾ ಬೈ ಒನ್ ಗೆಟ್ ಒನ್ ಆಫರ್ಗಳನ್ನು ನೀಡುವುದು ಬಹುಮಾನಿ ತಂತ್ರವಾಗಿದೆ. ಅರುಣ್ ಅಡ್ಡ ಎನ್ನುವ ಅಂಗಡಿ ಹೆಸರು ಈಗ ಹರಿದು ಬಿಟ್ಟಿದೆ ಈ ಸ್ಟ್ರಾಟಜಿಯಿಂದ. ಅವನು ತನ್ನ ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಿಸಿದ್ದಾನೆ. ಈಗ ಈ ಕ್ರೌಡ್ ನೋಡಿ ಮತ್ತೊಬ್ಬ ಗ್ರಾಹಕನು ಹೀಗೆ ಯೋಚಿಸುತ್ತಾನೆ, ಅವರು ಬಟ್ಟೆ ಫ್ರೀ ಕೊಡ್ತಿದ್ದಾರೆ, ಇದು ನೋಡೋಣ ಅಂತ ಬಂದರೂ ಅಂಗಡಿಯೊಳಗೆ ಬಟ್ಟೆ ನೋಡಿ ಖರೀದಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹಾಗಾಗಿ ಈ ರೀತಿ ಫ್ರೀ ಅನ್ನುವ ಒಂದು ವರ್ಡ್ ಎಲ್ಲರನ್ನ ಸೆಳೆಯುತ್ತದೆ. ಇದನ್ನ ಸೈಕಾಲಜಿಕಲಿ ಸೇಲ್ಸ್ ಫನೆಲ್ ಅನ್ನುವ ತಂತ್ರಜ್ಞಾನದಲ್ಲಿ ಬಳಸಲಾಗುತ್ತದೆ. ಪ್ರಥಮ ಸ್ವರೂಪದಲ್ಲಿ ಉಚಿತವಾಗಿ ಜನರನ್ನ ಸೆಳೆದು ನಂತರ ಉತ್ಸಾಹದ ಮೂಲಕ ಮಾರಾಟ ಮಾಡುವ ತಂತ್ರ. ಇನ್ನು ನಂಬರ್ ಟೂ, ಸ್ಟಾಕ್ ಕ್ಲಿಯರೆನ್ಸ್, ಹಳೆಯ ಬಟ್ಟೆ ತೆರವುಗೊಳಿಸುವ ತಂತ್ರ. ಬಟ್ಟೆ ಅಂಗಡಿಗಳಿಗೆ ಸ್ಟಾಕ್ ಕಂಟ್ರೋಲ್ ಬಹುದೊಡ್ಡ ಸಮಸ್ಯೆ. ಹಳೆಯ ಸೀಸನ್ ಅಥವಾ ಫ್ಯಾಷನ್ಸ್ನ ಬಟ್ಟೆಗಳು ಮಾರಾಟವಾಗದೆ ಉಳಿದರೆ ಅವು ಸ್ಟೋರೇಜ್ ಸ್ಪೇಸ್ ತೆಗೆದುಕೊಳ್ಳುತ್ತವೆ. ಇಂಥ ಬಟ್ಟೆಗಳನ್ನು ಕೊನೆಯ ದರದಲ್ಲಿ ಮಾರುವುದು ಬದಲು ಫ್ರೀ ಹೆಸರಿನಲ್ಲಿ ಕೊಟ್ಟು ಜನರ ಮೊಗದ ಮುಗುಳ್ನಗೆಯ ಜೊತೆಗೆ ಪ್ರಚಾರವನ್ನ ಪಡೆಯಬಹುದು. ಇದು ಎರಡು ಕೆಲಸ ಮಾಡುತ್ತದೆ. ಹಳೆಯ ಬಟ್ಟೆ ದೂರ ಆಗುತ್ತೆ ಮತ್ತು ಬ್ರ್ಯಾಂಡ್ ಬಿಲ್ಡಿಂಗ್ ಕೂಡ ಆಗುತ್ತದೆ. ಇನ್ನು ನಂಬರ್ ತ್ರೀ, ಮೋಸ್ಟ್ ಇಂಪಾರ್ಟೆಂಟ್, ತೆರಿಗೆ ಲೆಕ್ಕದ ತಂತ್ರ. ಅಂದರೆ ಶಂಕಾಸ್ಪದ ಬಿಸ್ನೆಸ್ ಕ್ರಮ. ಕೆಲವು ವೇಳೆ ವ್ಯಾಪಾರಸ್ಥರು ಬಟ್ಟೆಗಳನ್ನು ಡೊನೇಷನ್ ಅಥವಾ ಸ್ಯಾಂಪಲ್ ಎಂದು ತೋರಿಸಿ ಲೆಕ್ಕದ ಪಠ್ಯದಲ್ಲಿ ಬೇರೆ ರೀತಿಯ ವಿವರ ಕೊಡಬಹುದು. ಉದಾಹರಣೆಗೆ, ಐದು ಲಕ್ಷ ಮೌಲ್ಯದ ಬಟ್ಟೆಗಳನ್ನು ಮಾರಾಟದ ಲೆಕ್ಕದಲ್ಲಿ ತೋರಿಸದೆ ಪ್ರಮೋಷನ್ ಗಿವ್ ಅವೇ ಎಂದು ಲೆಕ್ಕ ತೋರಿಸಿದರೆ ಅದು ವ್ಯವಹಾರ ಲಾಭದಿಂದ ಹೊರಬರಬಹುದು. ಇಂಥ ಗಿವ್ ಅವೇಗಳು ಕೆಲವೊಮ್ಮೆ ತೆರಿಗೆ ಕಡಿತಗಳಿಗೆ ಕಾರಣವಾಗಬಹುದು ಅಥವಾ ಜಿ ಎಸ್ ಟಿ ಪಾವತಿ ತಪ್ಪಿಸಲು ಪ್ರಯತ್ನ ಆಗಬಹುದು. ಆದರೆ ಈ ಪಾಯಿಂಟ್ಗೆ ನಾವೀಗ ಸಂಪೂರ್ಣವಾಗಿ ಶಂಕೆಯಿಂದ ಮಾತ್ರ ಮಾತನಾಡುತ್ತಿದ್ದೇವೆ. ಕಾರಣ ಇದು ಪೂರಕ ದಾಖಲೆಗಳಿಲ್ಲದೆ ತೀರ್ಮಾನಿಸಬಾರದ ವಿಷಯ. ಇವೆಲ್ಲದರ ಹೊರತಾಗಿ ನಮ್ಮ ಈ ವೀಕ್ಷಣೆಯಿಂದ ಒಂದು ಸ್ಪಷ್ಟವಾಗುತ್ತದೆ, ಈ ಗಿವ್ ಅವೇ ಪ್ಯೂರ್ ಚಾರಿಟಿ ಅಲ್ಲ, ಇದು ತುಂಬಾ ಯುಕ್ತಿಯಿಂದ ರೂಪಿಸಿದ ಚಾಣಾಕ್ಷ ವ್ಯಾಪಾರದ ತಂತ್ರ. ಇದರ ಹಿಂದೆ ಇರುವ ಉದ್ದೇಶ ಜನರನ್ನ ಸೆಳೆಯುವುದು, ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡುವುದು, ಸ್ಟಾಕ್ ಕ್ಲಿಯರ್ ಮಾಡುವುದು, ಹೇಗಾದ್ರೂ ಮಾಡಿ ಮಾರ್ಕೆಟ್ನಲ್ಲಿ ವಿಸಿಬಿಲಿಟಿ ಪಡೆಯುವುದು ಅಂತ ಒಂದು ಸೂಕ್ಷ್ಮವಾದ ಮಿಶ್ರಣ ಲಾಭದ ಬಿಸ್ನೆಸ್ ಮತ್ತು ಸಹಾನುಭೂತಿಯ ಪ್ರಚಾರ. ಇನ್ನು ಸ್ನೇಹಿತರೆ, ಫ್ರೀ ಬಟ್ಟೆ ಕೊಡೋದ್ರಿಂದ ಅಥವಾ ವಿತರಣೆ ಮಾಡೋದ್ರಿಂದ ಸಮಾಜದ ಮೇಲೆ ಏನಾದರೂ ಸಕಾರಾತ್ಮಕ ಅಥವಾ ಋಣಾತ್ಮಕ ಪರಿಣಾಮಗಳು ಬೀರುತ್ತವ ಅಂತ ನೋಡೋದಾದ್ರೆ, ಮೊದಲು ಸಹಾಯದ ಹತ್ತಿರದ ಅರ್ಥ, ಪಾಸಿಟಿವ್ ಸೈಡ್. ಮೊದಲು ಒಳ್ಳೆಯ ಅಂಶಗಳನ್ನು ನೋಡೋಣ. ಈ ರೀತಿಯ ಕಾರ್ಯಕ್ರಮಗಳು ಬಡ ಜನರಿಗೆ ನಿಜವಾದ ಸಹಾಯವಾಗಬಹುದು. ಯಾರಿಗೆ ದಿನನಿತ್ಯದ ಊಟವೇ ಕಷ್ಟ ಆಗ್ತಾ ಇದೆ, ಅವರಿಗಾಗಿ ಬಟ್ಟೆ ಖರೀದಿಸುವುದು ಅದಕ್ಕಿಂತ ದೊಡ್ಡ ಹೊರೆ. ಅಂತಹ ಸಂದರ್ಭಗಳಲ್ಲಿ ಉಚಿತ ಬಟ್ಟೆ ದೊರೆತರೆ ಅದು ಒಂದು ದಿನದ ಮಟ್ಟಿಗೆ ಕೂರುವ ಒಂದು ಶಕ್ತಿಯನ್ನ ಕೊಡಬಹುದು. ಇದರಿಂದ ಅವ್ಯಕ್ತವಾಗಿ ಮಾನವೀಯತೆ ಎಂಬ ಮೌಲ್ಯಗಳ ಬೆಳೆಸುವ ಅವಕಾಶಗಳು ಕೂಡ ಇರುತ್ತದೆ. ದಾನ, ಸಹಾನುಭೂತಿ ಮತ್ತು ಸಹಾಯ ಮಾಡುವ ಮನೋಭಾವ ಜನರಲ್ಲಿ ಇನ್ನೂ ಕೂಡ ಬೆಳೆದು ಬರುತ್ತದೆ. ಕೆಲವೊಮ್ಮೆ ಇಂಥ ಕಾರ್ಯಕ್ರಮಗಳ ಮೂಲಕ ಸಂಘಟನೆಗಳು ಅಥವಾ ಅಂಗಡಿಗಳು ತಮ್ಮ ಲಾಭವನ್ನು ಜನಸೇವೆಯಾಗಿ ತಿರುಗಿಸಬಹುದು. ಇದು ಸಮಾಜದ ದೃಷ್ಟಿಯಿಂದ ಉತ್ತಮ ಬೆಳವಣಿಗೆ. ಆದರೆ ಅಪಾಯಗಳು ಕೂಡ ಇವೆ, ಅಂದರೆ ನೆಗೆಟಿವ್ ಸೈಡ್. ಇದೇ ಸಂದರ್ಭದಲ್ಲಿ ಈ ರೀತಿಯ ಉಚಿತ ವಿತರಣೆಗೆ ಕೆಲವು ಕೆಟ್ಟ ಪರಿಣಾಮಗಳು ಕೂಡ ಉಂಟು. ಒಂದು, ಉಚಿತದ ಅತಿರೇಕ. ಜನರು ಯಾವಾಗಲೂ ಉಚಿತವನ್ನ ಪಡೆಯುವ ನಂಬಿಕೆಯಲ್ಲಿ ಬದುಕೋದನ್ನ ಆರಂಭಿಸ್ತಾರೆ. ಫ್ರೀ ಸಿಗುತ್ತೆ ಅನ್ನೋ ನಿರೀಕ್ಷೆ ಜನರಲ್ಲಿ ಕೆಲಸ ಮಾಡುವ ಮನೋಭಾವವನ್ನು ಕುಗ್ಗಿಸಬಹುದು. ಇದು ಖಾಸಗಿ ಉದ್ಯಮ ಮತ್ತು ತಮ್ಮ ದುಡಿಮೆಯಿಂದ ಬದುಕೋ ಜನರ ಮೇಲೆಯೂ ಕೂಡ ಪರಿಣಾಮ ಬೀರುತ್ತದೆ. ಅವರು ತಾವು ದುಡಿದುಕೊಳ್ಳುವ ಬಟ್ಟೆಗಳಿಗೆ ಬೆಲೆ ಕೊಡ್ತಾ ಇರ್ತಾರೆ, ಆದರೆ ಇನ್ನೊಬ್ಬರು ಉಚಿತ ಪಡೆಯುತ್ತಾರೆ ಎಂಬ ಅನುಭವದಿಂದ ಅಸಮತೋಲನ ಉಂಟಾಗುತ್ತದೆ. ಇನ್ನು ನಂಬರ್ ಟು, ಅಕ್ರಮ ಪ್ರಭಾವ. ಕೆಲವೊಮ್ಮೆ ಅಸಂಘಟಿತ ಗುಂಪುಗಳು ಕ್ರೌಡ್ನಲ್ಲಿ ತಳ್ಳಾಟ ಮಾಡಬಹುದು. ಮಕ್ಕಳಿಗೆ ಅಥವಾ ಹಿರಿಯರಿಗೆ ಅಪಾಯ ಉಂಟಾಗಬಹುದು. ಬಟ್ಟೆ ಪಡೆಯುವ ವೇಳೆ ಸಾಲಿನಲ್ಲಿ ದೌರ್ಜನ್ಯ, ಗಲಾಟೆ, ಕಳ್ಳತನ ಅಥವಾ ಗೊಂದಲ ಕೂಡ ಉಂಟಾಗಬಹುದು. ಇಂಥ ಘಟನೆಗಳು ಪುನಃ ಮಾಡುವ ಉದ್ದೇಶವಿರುವ ಕಾರ್ಯಕ್ರಮಗಳ ಮೇಲೆ ಜನರು ಭರವಸೆಯನ್ನ ಕಳೆದುಕೊಳ್ತಾರೆ. ಇನ್ನು ನಂಬರ್ ತ್ರೀ, ನೈತಿಕ ಪ್ರಶ್ನೆ. ಫ್ರೀ ಕೊಡೋದು ನಿಜವಾದ ದಾನವೇ ಅಥವಾ ಜನರನ್ನು ಆಕರ್ಷಿಸಲು ಬಳಸುವ ಬಿಸ್ನೆಸ್ ಟ್ರಿಕ್ ಆಗಿದೆ? ಇದು ಹಲವು ಜನರ ಮನದಲ್ಲಿ ಯೋಚನೆಯದ್ದ ಪ್ರಶ್ನೆ. ಕೆಲವರು ನಿಜವಾಗಿಯೂ ಬಡವರಲ್ಲದಿದ್ರೂ ಕೂಡ ಫ್ರೀ ಅನ್ನೋದು ಕೇಳಿದ್ರೆ ಓಡೋದು ನೈತಿಕ ದೃಷ್ಟಿಯಿಂದ ಸರಿಯೇ ಎಂಬ ಚರ್ಚೆ ಬೆಳೆಯುತ್ತದೆ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮಗಳು ಜವಾಬ್ದಾರಿಯಿಂದ ನಿರ್ವಹಿತವಾದರೆ ಮಾತ್ರ ಅದು ಉತ್ತಮ ಫಲಿತಾಂಶ ನೀಡಬಹುದು. ಇಲ್ಲದೇ ಇದ್ದರೆ ಇದು ಸಮಾಜದಲ್ಲಿ ಉಚಿತ ನಿರೀಕ್ಷೆಗಳ ಮೇಲೆ ಆಧಾರಿತ ಸೋಮಾರಿ ಸಂಸ್ಕೃತಿ ಎಂಬ ಕೃತಕ ವಾತಾವರಣವನ್ನು ಸೃಷ್ಟಿಸಬಹುದು. ಸ್ನೇಹಿತರೆ, ಉಚಿತ ಬಟ್ಟೆ ವಿತರಣೆಯೊಂದು ಸಮಾಜ ಸೇವೆಯ ರೀತಿಯಾಗಿ ನಡೆದರೆ ಶ್ಲಾಘನೀಯ. ಆದರೆ ಇದರ ಹಿಂದಿನ ಉದ್ದೇಶ ಶುದ್ಧವಿರಬೇಕು. ಇದು ಬಡವರಿಗೆ ಸಹಾಯಕವಾಗಬೇಕು ಮತ್ತು ಜನರ ಆತ್ಮವಿಶ್ವಾಸ ಕಳೆಯದ ರೀತಿಯಲ್ಲಿ ಆಗಬೇಕು. ಈ ರೀತಿ ನಡೆದರೆ ಇದು ಖಂಡಿತ ಸಮಾಜದ ದೃಷ್ಟಿಯಲ್ಲಿ ಒಳ್ಳೆಯದೇ ಅಂತ ಭಾವಿಸಬಹುದು. ಇನ್ನು ಸ್ನೇಹಿತರೆ, ಈ ಫ್ರೀ ಬಟ್ಟೆ ಹಿಂದೆ ನಾವು ಮರೆತಾಗದ ಮತ್ತೊಂದು ಪ್ರಮುಖ ಅಂಶವಿದೆ. ಅದು ಎಂದರೆ ಸರ್ಕಾರದ ನೋಟ ಮತ್ತು ತೆರಿಗೆ ಇಲಾಖೆಯ ಪಾತ್ರ. ಹೆಚ್ಚಾಗಿ ಬಿಸ್ನೆಸ್ ಸಂಸ್ಥೆಗಳು ಬಟ್ಟೆ, ಆಹಾರ ಅಥವಾ ಇತರ ವಸ್ತುಗಳನ್ನ ಫ್ರೀ ಎಂದು ಕೊಡ್ತಿರುವಾಗ ಅದು ಕೇವಲ ಸಹಾನುಭೂತಿಯ ಕೆಲಸವೋ ಅಥವಾ ಅದರ ಹಿಂದೆ ಲೆಕ್ಕಪತ್ರಗಳ ಲೆಕ್ಕಾಚಾರವಿಲ್ಲದೆಯೋ ಎಂಬುದನ್ನು ಸರ್ಕಾರ ನೋಡುತ್ತದೆ. ಅದರಲ್ಲಿ ಈ ರೀತಿ ಉಚಿತ ವಿತರಣೆ ಹಿಂದೆ ಇರುವ ಕೆಲವು ನ್ಯೂನತೆಗಳು ಕೂಡ ಇವೆ. ನಂಬರ್ ಒನ್, ಫ್ರೀ ಬಟ್ಟೆ ವಿತರಣೆ ಲಾಭ ಕಡಿಮೆ. ಒಂದು ಅಂಗಡಿ ಬಟ್ಟೆಗಳನ್ನು ಉಚಿತವಾಗಿ ನೀಡುತ್ತಿದೆ ಅಂದರೆ ಅದು ತನ್ನ ಲಾಭದಲ್ಲಿ ನಷ್ಟ ಅನುಭವಿಸುತ್ತಿದ್ದೇನಾ, ಅಥವಾ ಅದು ಈ ವಿತರಣೆಯ ಲೆಕ್ಕವನ್ನು ಲಾಭದ ಖಾತೆಯಿಂದ ತೆಗೆದು ಹಾಕುತ್ತಿದೆಯಾ? ಯಾವುದೇ ಉತ್ಪನ್ನವನ್ನು ಉಚಿತವಾಗಿ ಕೊಡಲಾರದೆ ಅದರ ಮೇಲೆ ಬರುವ ಜಿ ಎಸ್ ಟಿ ಅಥವಾ ಇತರ ತೆರಿಗೆಗಳು ಹೇಗೆ ನಿರ್ವಹಿಸಲಾಗುತ್ತದೆ ಎಂಬುದು ಕೂಡ ಇಲ್ಲಿ ಮುಖ್ಯ. ಇನ್ನು ನಂಬರ್ ಟು, ತೆರಿಗೆ ವಂಚನೆಯ ಶಂಕೆ. ಹೆಚ್ಚು ಪ್ರಮಾಣದ ಉಚಿತ ವಿತರಣೆಗೆ ಸರಿಯಾದ ದಾಖಲೆಗಳಿಲ್ಲದಿದ್ದರೆ ಅದು ಅಕ್ರಮ ಅಥವಾ ತಪ್ಪು ಲೆಕ್ಕಪತ್ರ ತಯಾರಿ ಮಾಡಿರುವ ಶಂಕೆ ಕೂಡ ಮೂಡಿಸಬಹುದು. ಉದಾಹರಣೆಗೆ, ಕೆಲವೊಮ್ಮೆ ವ್ಯಾಪಾರಸ್ಥರು ಮಾರಾಟವಾಗದ ಬಟ್ಟೆಗಳನ್ನು ಡೊನೇಟೆಡ್ ಅಥವಾ ಗಿಫ್ಟೆಡ್ ಎಂದು ತೋರಿಸಿ ಅದರಿಂದ ತೆರಿಗೆ ಕಡಿಮೆ ಮಾಡಲು ಪ್ರಯತ್ನಿಸ್ತಾರೆ. ಇನ್ನು ಕೆಲವರು ಲೆಕ್ಕದ ಹೊರಗಿನ ನಗದು ವ್ಯವಹಾರಗಳನ್ನು ಫ್ರೀ ಗಿಫ್ಟ್ ಎಂದು ಮರೆಮಾಚ್ತಾರೆ. ಇನ್ನು ನಂಬರ್ ತ್ರೀ, ಗ್ರಾಹಕರ ಹಕ್ಕು ಮತ್ತು ನಂಬಿಕೆಯ ಪ್ರಶ್ನೆ. ಫ್ರೀ ಅನ್ನೋದು ಗ್ರಾಹಕರಿಗೆ ಒಂದು ನಂಬಿಕೆಯನ್ನು ಹುಟ್ಟಿಸುತ್ತದೆ. ಆದರೆ ಅದು ಕೇವಲ ಆಕರ್ಷಣೆಗೆಂದು ಮಾಡಿದರೆ ಅದು ಗ್ರಾಹಕರಿಗೆ ಮೋಸವು ಎಂದು ಕೂಡ ಪ್ರಶ್ನೆ ಆಗಬಹುದು. ಈ ಕಾರಣದಿಂದಲೇ ಗ್ರಾಹಕರ ಹಕ್ಕುಗಳ ಕಾಯ್ದೆಗಳ ಅಡಿಯಲ್ಲಿ ಇಂಥ ಫ್ರೀ ಆಫರ್ಗಳ ಬಗ್ಗೆ ನಿಯಂತ್ರಣ ಕೂಡ ಇದೆ. ಇನ್ನು ನಂಬರ್ ಫೋರ್, ಸರ್ಕಾರದ ಕ್ರಮಗಳು. ಅಂತ ಯಾವುದೇ ದೊಡ್ಡ ಪ್ರಮಾಣದ ವಿತರಣೆಗೆ ವ್ಯಾಪಾರಿ ಆಯೋಗ, Commercial Tax Department, G S T authorities ಅಥವಾ Income Tax authorities sometimes take actions. ಈ ಎಲ್ಲದರ ನಡುವೆ ಒಂದು ಸತ್ಯ, ಎಷ್ಟೇ ಫ್ರೀ ನೀಡಿದರೂ ಆ ವ್ಯವಹಾರ ಸರಿಯಾದ ಲೆಕ್ಕಪತ್ರಗಳ ಮೂಲಕ ನಡೆಯಬೇಕು. ಇಲ್ಲದಿದ್ದರೆ ಅದು ಕಾನೂನು ಬಾಹಿರ ಅಥವಾ ಕಾನೂನುಬದ್ಧವಾಗಿರದೆ ಅಂಗಡಿಗೆ ಭವಿಷ್ಯದಲ್ಲಿ ಗಂಭೀರ ತೊಂದರೆ ಉಂಟಾಗಬಹುದು. ಹೀಗಾಗಿ ಅರುಣ್ ಅಡ್ಡ ಅಥವಾ ಇಂಥ ಯಾವುದೇ ಸಂಸ್ಥೆ ಫ್ರೀ ಎಂಬ ಹೆಸರಿನಲ್ಲಿ ಬಟ್ಟೆ ವಿತರಣೆ ಮಾಡುತ್ತಿದ್ದರೆ ಅವರು ನಿಜವಾಗಿಯೂ ಫ್ರೀ ಕೊಡ್ತಾರಾ, ಹೇಗೆ ಕೊಡ್ತಾರೆ, ಇದು ಬಿಸ್ನೆಸ್ ಟ್ರಿಕ್ಕಾ ಅಥವಾ ನಿಜವಾಗಿಯೂ ದಾನವಾ ಎಂಬುದನ್ನು ಮೊದಲು ಇದರ ಬಗ್ಗೆ ಕಲೆ ಹಾಕಿ ನಂತರ ಹೋಗಬೇಕು. ಓಕೆ ಸ್ನೇಹಿತರೆ, ಇದು ಫ್ರೀ ಬಟ್ಟೆ ಕೊಡುವ ಹಿಂದೆ ಇರುವ ಕೆಲವು ಇಂಟ್ರೆಸ್ಟಿಂಗ್ ಟಾಪಿಕ್ ಅಥವಾ ರಹಸ್ಯ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಅಂತೂ ಮಾಡಿ. ಹಾಗೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thanks for watching video.